ಹಂಗಲ್ಲ ಕಣ್ರಿ, ನೀವ್ ಹೇಳಿ ಮಾಡ್ಬೇಕು, ಹಂಗಲ್ಲ.
ಈ ಬಾರಿ ಹಾಕಿರೋ ಅಂತ ಮಹಾದ್ವಾರ ಇದು.
ಹತ್ತು ಬರ್ದಾಯ್ತು ಕಣಲ್ಲ ನಾವು. ಯಪ್ಪ.
Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಅಲ್ಲಿ ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ನೀವು ಹೆಲಿಕಾಪ್ಟರ್ ರೈಡ್ ಯಾವ ಥರ ಇದೆ ಅಂತ. ಆದರೆ ಇವಾಗ ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ ನಮ್ಮ ತಿಪಟೂರಿನ ಗಣಪತಿ ಜಾತ್ರೆನಲ್ಲಿ ಎಕ್ಸಿಬಿಷನ್ನು ಆಟಗಳು ಒಂದೊಂದಲ್ಲ ಯಾವ ಥರ ಹಾಕಿದ್ದಾರೆ ಗೊತ್ತಾ? ಈ ಸತಿ ಗೇಮ್ಗಳು ತುಂಬ ಸಖತ್ತಾಗಿ ಹಾಕಿದ್ದಾರೆ ಮಾತ್ರ. ಆಟ ಆಡೋಕ್ಕೂ ತುಂಬ ಸಖತ್ತಾಗಿದೆ. ಬರ್ರಿ, ನಾವು ಯಾವ್ದಾದ್ರು ಒಂದು ಆಟ ಆಡೋಣ, ನೋಡೋಣ ಯಾವ ಥರ ಇರುತ್ತೆ ಅಂತ ನೋಡೋಣ ಬರ್ರಿ. ನೋಡ್ರಿ, ಬ್ರೇಕ್ ಡ್ಯಾನ್ಸ್ ಎಲ್ಲ ಯಾವ ಥರ ಆಡ್ತಿದ್ದಾರೆ, ತುಂಬ ಸಖತ್ತಾಗಿದೆ ಬ್ರೇಕ್ ಡ್ಯಾನ್ಸು ಎಲ್ಲ. ನೋಡ್ರಿ, ಯಾವ್ದಕ್ಕಾರ ಬೀಳುತ್ತಾ ಹೆಂಗೆ ಏನು, ಯಾವ್ದಕ್ಕೂ ಬೀಳ್ತಾನೆ ಇಲ್ಲ. ಅಜ್ಜಿಯರು ಒಳ್ಳೆ ದುಡ್ಡು ಮಾಡ್ತಿದ್ದಾರೆ ಒಟ್ಟಿನಲ್ಲಿ. ನೋಡ್ರಿ ಎಷ್ಟು ದೊಡ್ಡದಾಗೈತೆ, ಅದ್ರಲ್ಲಿ ಯಾರ ಪೀಪಿ ತಗೊಬಿಟ್ಟು ಊದ್ಕೊಂಡ್ ಕೂತಿದ್ದಾರೆ ಅದ್ರೊಳಗೆ. ಹ್ಞೂ ನೋಡ್ರಿ, ಲೈಟಿಂಗ್ಸ್ ಮಾತ್ರ ತುಂಬಾ ಸಖತ್ತಾಗಿದೆ. ಆಟ ಆಡೋಕ್ಕೂ ಅಷ್ಟೇ ಅಷ್ಟೇ ಮಸ್ತಾಗಿರುತ್ತೆ ಆಟ ಆಡೋಕ್ಕೂ. ಆದ್ರೆ ನನ್ನ ಒಬ್ಬ ಫ್ರೆಂಡ್ನ ಕಾಯ್ತಿದೀವಿ, ಅವ್ನು ಬರೋವರೆಗೂ ಆಡಂಗಿಲ್ಲ. ಇವಾಗಲೇ ಆಡ್ಬಿಟ್ರೆ ಅವ್ನು ಬಂದಾಗ ಇನ್ನೊಂದ್ಸತಿ ಆಡ್ಬೇಕಾಗುತ್ತೆ. ಅದಕ್ಕೆ
ಜೀವನದಲ್ಲಿ ಮನೆ ಕಟ್ಟಕ್ಕಾಗೋದು ಒಂದೇ ಸಲ.
ನೋಡಿ, ದುಡ್ಡು ಕೊಟ್ಟು ತಗೊಂಡು ಕ್ಲೀನಾಗಿ ಎಸಿತಾನೇ ಇಲ್ಲ. ನೋಡ್ರಿ, ಇದ್ರೊಳಗೆ ಯಾರು ಕೂತೇ ಇಲ್ಲ, ಸುಮ್ಮನೆ ಫ್ರೀಯಾಗಿ ಆಡಿಸ್ತಿದ್ದಾರೆ. ಅಲ್ಲ, ಇದ್ರೊಳಗೆ ಯಾರು ಕೂತೇ ಇಲ್ಲ, ಸುಮ್ಮನೆ ಆಡಿಸ್ತಿದ್ದಾರೆ. ನಮ್ಮನ್ನಾರು ಕುಂಡ್ರಸ್ಕೊಂಡ್ರೆ ಫ್ರೀಯಾಗಿ ನಾವಾರು ಕುತ್ಕೊಂತೀವಿ ಆರಾಮಾಗಿ. ನೋಡ್ರಿ, ಇದ್ರಲ್ಲಿ ಮಾತ್ರ ಗ್ಯಾರಂಟಿ ವಾಂತಿ ಪಕ್ಕ. ಹೊಟ್ಟೆ ಎಲ್ಲ ಕಲ್ಸಾಕುತ್ತೆ, ಸೀದಾ ಮ್ಯಾಕ್ ಹೋಗಿ ಕೆಳಗೆ ಬರುತ್ತೆ. ತುಂಬಾ ಡೇಂಜರ್. ಎಷ್ಟುದ್ದ ಐತೆ ನೋಡ್ರಿ. ನೋಡ್ರಿ, ಶುರು ಮಾಡಿರು, ಮ್ಯಾಕ್ ಹೆಂಗ್ ಹೋಗುತ್ತೆ ಅಂತ ನೋಡೋಣ ತಡೀರಿ. ನೋಡ್ರಿ ಹೆಂಗ್ ಹೋಗ್ತೈತೆ ಮ್ಯಾಕೆ. ನೋಡ್ರಿ ಎಷ್ಟು ಮ್ಯಾಕ್ ಹೋತು ಅಲ್ಲೇ. ತುಂಬಾ ಸಖತ್ತಾಗಿದೆ. ಆದ್ರೆ ಒಂದ್ ಸ್ವಲ್ಪ ಭಯ ಆಗುತ್ತೆ ಇದು ನೋಡಿರಿ ಎಲ್ಲರೂ ಮೇಲ್ಗಡೆ ಬಿದ್ಗಿದ್ರೆ ಅಂತ. ಗೇಮ್ಗಳು ಆಟ ಆಡಕ್ಕೆ ಭಯ ಆಗ್ತಿದೆ, ಅದಕ್ಕೆ ಇದ್ರಲ್ಲಿ ಆಟ ಆಡೋಣ ಅಂತ ಬಂದಿದೀವಿ. ಬಿಡ್ತಾರ ಇಲ್ವಾ ಗೊತ್ತಿಲ್ಲ ಒಟ್ನಲ್ಲಿ. ಅಕ್ಕ, ನಾವ್ ಆಟ ಆಡಂಗಿಲ್ವಾ? ನಮಗ್ ಬಿಡಲ್ವಾ? ಬರೀ ಸಣ್ಣ ಮಕ್ಳಿಗೆ ಮಾತ್ರ. ನೋಡ್ರಿ, ಗಾಂಧಿ ತಾತ ಬೇರೆ ಬಂದವ್ರೆ ಎಕ್ಸಾಮಿಷನಿಗೆ. ನೋಡೋದಕ್ಕೆ ಸ್ಟ್ಯಾಚು ತರ ಕಾಣಿಸುತ್ತೆ, ಆದ್ರೆ ಸ್ಟ್ಯಾಚು ಅಲ್ಲ, ಒರಿಜಿನಲ್ಲೇ ಇದು. ಒರಿಜಿನಲ್ ಪೀಸ್ ಇದು, ಡೂಪ್ಲಿಕೇಟ್ ಅಲ್ಲ. ನೋಡ್ರಿ, ನಮ್ಮ ತಿಪಟೂರಿಗೆ ಹಾಕಿರೋ ಅಂತ ಆಟಗಳು ಎಲ್ಲ ತುಂಬಾ ಸಖತ್ತಾಗೈತೆ ಮಾತ್ರ. ನೋಡ್ರಿ, ನಮ್ಮ ತಿಪಟೂರಿನ ಜಾತ್ರೆ ಯಾವ ಥರ ಇದೆ, ಜನ ಯಾವ ಥರ ಇದ್ದಾರೆ.
ಜನ ಜಂಗುಳಿ ಇನ್ನ ಇವತ್ತೇ, ನಾಳೆ ಅಂತೂ ಇಲ್ಲಿ ಕಾಲಿಡಕ್ಕಾಗಲ್ಲ. ವೆಹಿಕಲ್ಸ್ ಎಲ್ಲ ಬಂದು ಇಲ್ಲಿ ಇವತ್ತು ಬಿಟ್ಟಿದ್ದಾರೆ ಶನಿವಾರ, ನಾಳೆ ಭಾನುವಾರ ಎಲ್ಲ ವೆಹಿಕಲ್ಸ್ ಬಂದು. ಸರ ವಾಲೆ ತಗೊಳಂಗಿದ್ರೆ ಬರ್ರಿ ಇಲ್ಲಿ. ನೋಡ್ರಿ, ನಾನು ಯೋಗ Tiptur ಜಾತ್ರೆಯಲ್ಲಿ ಸುತ್ತಿ ಎಳಿತಿದ್ದೀವಿ. ಅಯ್ಯೋ, ಅವ್ರನ್ನ ಇವ್ರನ್ನ ನೋಡ್ಕೊಂಡು ಏನು ತಗಂತಿಲ್ಲ, ಒಟ್ಟಿನಲ್ಲಿ ಸುತ್ತಿ ಎಳಿತಿದೀವಿ ಅಷ್ಟೇ. ಎಕ್ಸಾಮಿಷನಲ್ಲಿ ಆಟ ಆಡೋಣ ಅಂತ ಇನ್ನ ನಮ್ ಕಿರಣ್ ಕಿರಣನ್ ಕಾಯ್ತಿದೀವಿ, ಕಿರಣನ್ನ ದೀಪನ ಅವ್ರು ಬಂದಾಗ ಆಟ ಆಡೋಣ ಅಂತ. ನೋಡೋಣ, ಅವ್ರು ಬಂದ್ಮೇಲೆ ಕುತ್ಕೊಂಡ್ರೆ ಕುತ್ಕೊಳ್ಳೋಣ ಯಾವ್ದಾರು ಒಂದು ಗೇಮಲ್ಲಿ ನೋಡೋಣ.
ಆಡೇ ಆಡ್ತೀವಿ.
ಆಡೇ ಆಡ್ತೀವಿ, ಒಟ್ಟಿನಲ್ಲಿ ಬಂದಿದ್ದೀವಿ ಅಂದಮೇಲೆ ಆಡೇ ಆಡ್ತೀವಿ. ನೋಡ್ರಿ, ಬ್ರೇಕ್ ಡ್ಯಾನ್ಸ್ ಎಲ್ಲ ಯಾರು ಕೂತಿಲ್ಲ, ಫ್ರೀಯಾಗಿ ಆಟ ಆಡಿಸ್ತಿದ್ದಾರೆ. ಇವ್ರು ಆಡೋದನ್ನೇ ನೋಡೋದೇ ಆಗ್ತಿದ್ದಿಲ್ಲ. ನೋಡ್ರಿ, ಇದೆಲ್ಲ ನಮ್ಮ Tiptur ನ ಜಾತ್ರೆಯಲ್ಲಿ ಹಾಕಿರೋಂಥ ಪುರಿಕಾರದ ಅಂಗಡಿ. ಈ ಸತಿ ಈ ಸತಿನೇ ಅಲ್ವಲ್ಲ ಇದು ಹಾಕಿರೋದು?
ಯಾವುದು?
ಇದು ಫಸ್ಟ್ನೇ ಸತಿ ಹಾಕಿರೋದು.
ಹಾ, ಇದು ಮಹಾದ್ವಾರ.
ಹ್ಞೂ, ಈ ಸತಿ ನಮ್ಮ Tiptur ಲ್ಲಿ ಮಹಾದ್ವಾರ ಮಾಡಿದ್ದಾರೆ ಮೊದಲನೇ ಸರಿ.
ಆಂಜನೇಯ, ರಾಮ.
ಆಂಜನೇಯ, ರಾಮ ಎಲ್ಲ ಹಾಕಿ ಈ ಸತಿ ಮಾತ್ರ ಮಾಡಿರೋದು. ಯಾವ ಥರ ಐತೆ ಅಂತ ತೋರಿಸ್ತೀನಿ ಬರ್ರಿ. ಈ ಬಾರಿ ಹಾಕಿರೋ ಅಂಥ ಮಹಾದ್ವಾರ ಇದು. ನೋಡ್ರಿ, ತುಂಬ ಸಖತ್ತಾಗಿ ಮಾಡಿದ್ದಾರೆ ಮಾತ್ರ. ನೋಡ್ರಿ, ಜಾತ್ರೆಯಲ್ಲಿ ಹುಡುಗ ಯಾವ ಥರ ಪಲ್ಟಿ ಹೊಡಿತಿದ್ದಾನೆ ಅಂತ. ಸಾಕ್ ಬಾರೋ, ಯಾರೋ ರೋಡಲ್ಲಿ ಹೊಡ್ಕೊಂಡು ಹೋದಾರು. ನೋಡ್ರಿ ನೋಡ್ರಿ, ನಾನು ಇವಾಗ ಬಂದಿದ್ದೀವಿ. ಇಬ್ರು ಸಂಸಾರಸ್ಥರು ಬೇರೆ, ಯಾವ ಹುಡುಗಿರ್ನು ಬೇರೆ ನೋಡಂಗೂ ಬೇರೆ ಇಲ್ಲ. ಇಬ್ರು ಸಂಸಾರಸ್ಥರು, ಮದುವೆ ಬೇರೆ ಆಗಿದ್ದೀವಿ ಇಬ್ರುವೆ. ಆದ್ರಿಂದ ಯಾವ ಹುಡುಗಿ ಕಡೆನೂ ನೋಡಂಗೂ ಇಲ್ಲ.
ಬರೇ ಜಾತ್ರೆ
ಬರೀ ಜಾತ್ರೆ ಮಾತ್ರ ನೋಡ್ಬೇಕಷ್ಟೇ, ಹುಡುಗಿರ್ನೆಲ್ಲ ನೋಡಂಗಿಲ್ಲ.
ಜಾತ್ರೆ, ತಿಂಡಿ ತಿನಿಸುಗಳು, ಪುರಿ ಖಾರ.
ತಿಂಡಿ ತಿಂಡಿ ತಿನಿಸು, ಪುರಿ ಖಾರ ಅದೇನಾದ್ರು ನೋಡ್ಬೇಕಷ್ಟೇ. ಮತ್ತೆ ಬೇರೆ ಹುಡುಗಿರ್ ಕಡೆ ಎಲ್ಲ ನೋಡೋ ಹಾಗಿಲ್ಲ, ಯಾಕಂದ್ರೆ ಸಂಸಾರಸ್ಥರು.
ಅದೃಷ್ಟ ಕಳ್ಕೊಂಬಿಟ್ಟಿವಿ
ಹ್ಞೂ, ಎಲ್ಲ ಅದೃಷ್ಟ ನಮ್ಮದು ಮುಗ್ದೋತು.
ಹೋದ್ ಜಾತ್ರೆಗೆ.
ಹ್ಞೂ, ಇವಾಗ ಏನಿದ್ರು ಬರೀ ಅಷ್ಟೇ ಐಟಮ್ಸ್ ಕಡೆ ನೋಡ್ಬೇಕು.
ಟೀ ಕಾಫಿ ಚುರ್ಮುರಿ ಬೋಂಡ.
ಟೀ, ಕಾಫಿ, ಚುರುಮುರಿ, ಬೋಂಡ ಅಂಥವು ಅಂಥವು ನೋಡ ಅಂಥವು ನೋಡಬೇಕು, ತಿನ್ನಬೇಕು ಅಷ್ಟೇ.
ಆ ಕಡೆಗೆ ಬಾ ಬಾ ಬಾ, ಹೊಸ ಕುತ್ಕೊಳಣ ಇಲ್ಲಿ.
ಹೋಗ್ತಿರ್ಬೇಕು ಮನೆ ಕಡೆ. ಅದು ಬಿಟ್ಟು ಏನಾದ್ರು ಜಾಸ್ತಿ ಮಾಡಿದ್ರೆ ಆಮೇಲೆ ಮನೆಗೆ ಸೇರ್ಸಲ್ಲ ಆಮೇಲೆ. ನೋಡ್ರಿ, ಓಡಾಡಿ ಓಡಾಡಿ ಸಾಕಾಗಿ ಅತ್ತ ಬಿ ಎಚ್ ರಸ್ತೆಯಲ್ಲೇ ಕೂತಿದೀವಿ ಅತ್ತ ಡಿವೈಡ್ರ್ ಮೇಲೆ. ಆ ನನ್ನ ಮಗನ ಒಬ್ಬನ ಕಾಯ್ತಿದ್ದೀವಿ, ಕಿರಣನ್ನ. ಬಂದರೆ ಯಾವ್ದಾದ್ರು ಒಂದು ಆಟ ಆಡ್ಕೊಂಡು ಮನೆಗೆ ಹೋಗ್ಬೇಕು. ನೋಡ್ರಿ, ಅವಲಿಂದ ಕಾದು ಕಾದು ಇವಾಗ ನಮ್ಮ ಹುಡ್ಗ ಬಂದ. ಇವಾಗ ಹೋಗಿ ಯಾವ್ದಾದ್ರು ಒಂದು ಆಟನ ಆಡಬೇಕು. ನೋಡಿ, ಇವನೇ ಹೀರೋ, ಇವಾಗ ಬಂದ.
ಹೀರೋ ಹೀರೋ ಎಂಟ್ರಿ ಬಂತು ಇವಾಗ. ಇವಾಗ ಹೋಗಿ ಏನಾರು ಒಂದು ಆಟನ ಆಡ್ಬೇಕು ಎಕ್ಸಾಮಿಷನ್ ಒಳಗೆ. ಬಿ ಎಚ್ ರಸ್ತೆಯಲ್ಲೇ ಕೂತಿದ್ದೀವಿ, ಯಾರು ಕಾಲ್ ಮೇಲೆ ಹೊಡ್ಕೊಂಡು ಹೋದ್ರು ಆಯ್ತು.
ಹೋಲಿ ಬಿಡು ನಿನ್ ಕಾಲು.
ನೋಡ್ರಿ ಎಷ್ಟು ಪಕ್ಕದಿಂದ ಬರ್ತಿದಾವೆ ಕಾರ್ಗಳೆಲ್ಲ.
ಫೋನ್ ಕಿತ್ಕೊಂಡು ಹೋದಾರ ಹುಷಾರು.
ಇವತ್ತು ಗಾಡಿಗಳು ಎಂಟ್ರಿ ಇದಾವೆ, ನಾಳೆ ಫುಲ್ಲು ಬಂದು, ನಾಳೆ ಫುಲ್ಲು ಡಿ ಜೆ ಕುಣಿತ.
ಇಲ್ಲ ಗಾಡಿಗಳೇ ಏನು ಲೋ ಅದು ಬೆಟರ್ ದೇನು.
ಏ ಏನಾಗಲ್ಲ ನಡಿಲ್ಲ.
ನಾನ್ ನೋಡ್ದಂಗೆ ಮೊನ್ನೆ ಒಂದು ಹಿಂಗೆ ಕುಯ್ ಕುಯ್ ಅನ್ನೋದ ಕುಂತಿದ್ವ ತಾಯಿನ van ಬಂದಂಗ ಆದ್ಲು, ಬ್ರೇಕ್ ಡ್ಯಾನ್ಸ್ ಮಾಡೋದು.
ಅದೇ ಇದು break break dance, breaking dance.
ಅದೇ ಬೆಸ್ಟ್ ಕಣ್ಲ, ಅದು ನಾನ್ ಬಂದಂಗ ಆಗ್ಬಿಡ್ತು. ನನ್ಗೆ ಯಾವತ್ತೂ ಏನೂ ಆಗ್ತಿರ್ಲಿಲ್ಲ, ನೆನ್ನೆ ಹಂಗಾಗ್ಬಿಡದ.
ಇದ್ರಲ್ಲಿ ಹಿಂಗ್ ಕೆಳಗೆ ಕಿಳಿಬೇಕಾರೆ ಇದ್ರಲ್ಲಿ ರಾಟೆಯಲ್ಲಿ ಕಾಲೆಲ್ಲ ಗಡ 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 ನಡುಕ್ತವೆ,
ಅವ್ನ್ ಹೆಂಗ್ ಆಗತ್ ಗೊತ್ತು, ಹುಚ್ಚ ಹೆಂಗ್ ಆಗತ್ ಕಳ್ಳ.
ಹುಚ್ಚ ಹೊಯ್ಕೊಳಕ್ಕಾಗುತ್ತೆ.
ಮೇಕ್ ಹೋಗ್ಬೇಕಾರೆ ಏನಲ್ಲ, ಕೆಳಗ್ ಬರ್ಬೇಕಾರೆ ಅದಂಗ ಅದು ಬಟ್ಟೆ ಒಂಚೂರು ಒಂಥರ ಮಳ್ಳಾಗ್ದಂಗ.
ಹ್ಞೂ ಬಾ ರಾಟೆ ಆಡೋಣ ಅಂದ್ರೆ ಇವನ್ ಬೇಡ, ಯಾವ್ದಾರು ಚಿಕ್ಕ ಪುಟ್ಟ ಆಡೋಣ ಅಂತಿದ್ದಾರೆ.
ಏಯ್ ನಡಿಯ, ಆಟ ಆಡ ನಡಲ್ಲ ಹೋಗಿ.
ಏ ರಾಟೆ ಆಡ ಬಾರ.
ಏಯ್ ನಡ್ಲ ಹೋಗಿ ತಾಳಿ
ನೋಡಿ ಜಾತ್ರೆ ಎಲ್ಲ ತಿರ್ಗಾಡಿ ಸುಸ್ತಾಗಿ ಇವಾಗ ನಮ್ಮ ಕಿರಣ ಬಂದ ಇವಾಗ, ಅದಕ್ಕೆ ರಾಟೆ ಆಡಕ್ಕೆ ಅಂತ ಹೊರಟು.
ಆಟ ಆಡಕ್ ಹೊಲ್ಟು.
ನೋಡಿ ಹೀರೋ ಬಂದ, ಆದ್ರಿಂದ ಹೀರೋ ಕರ್ಕೊಂಡು ಹೊಡ್ತೀವಿ ಇವಾಗ ರಾಟೆ ಆಡೋಣ ಅಂತ. ರಾಟೆ ಆಡೋಣ ಬಾರ್ಲ ಅಂದ್ರೆ ಯಾವ್ದಾದ್ರು ಸಣ್ಣ ಪುಟ್ಟ ಆಡೋಣ ಅಂತಿದ್ದಾನೆ. ಇದೇ ರಾಟೆಲಿ ಕುತ್ಕೊಳ್ಳೋಣ ಅಂತ ಹೋಗ್ತಿದೀವಿ. ಇದೇ ರೋಡ್ ಸೈಡಲ್ಲಿ ಫಸ್ಟ್ಗೆ ಇರೋದು, ಚೆನ್ನಾಗಿ ಕಾಣಿಸುತ್ತೆ ರೋಡ್ ಸೈಡಲ್ಲಿ ಇದೆಯಲ್ಲ, ಅದಕ್ಕೆ ಇದರಲ್ಲೇ ಕುತ್ಕೊಳ್ಳೋಣ ಅಂತ ಹೋಗ್ತಿದೀವಿ.
ಮೊದ್ಲೇ ಎಂಟ್ರೆನ್ಸ್ ಆ ಕಡೆ ಐತೆ.
ನೋಡಿ ಜಾತ್ರೆ ಯಾವ ಥರ ನಡೀತಿದೆ ಅಂತ. ನಾಳೆ ಫುಲ್ ಜನ ಇರ್ತಾರೆ,
ಜಾತ್ರೆ ಯಾವ ತರಾನು ನಡೆಯಲ್ಲ, ಅದೇ ನೆನೆಸ್ತಾ ಐತೆ ಜನಗಳು.
ಜನಗಳು ನಡೆಸ್ತಿದ್ದಾರೆ. ಬಲೂನ್ಸು ಅವು ಇವೆ ಜಾಸ್ತಿ ಒಟ್ಟಿನಲ್ಲಿ. ನೋಡ್ರಿ ರಾಟೆಲಿ ಆಡಕ್ಕೋಸ್ಕರ ಟಿಕೆಟ್ ತಗೊಂಡು ಹೊರಟು. ನಾವು ಹೋಗಕ್ಕಿಂತ ಮುಂಚೆನೆ ಶುರು ಮಾಡೋರಲ್ಲ.
ಅದ್ ಹಂಗೆ ಕಣ, ಜನ ಮೇಕ್ ಇರೋರ್ ಮತ್ ಖಾಲಿ ಇರೋ ಕೆಳಗ್ ಬರ್ಬಾರ್ದು.
ಮ್ಯಾಕೆ ಎಂಟ್ರಿ ಆಗ್ತಾ ಇದೀವಿ ಇವಾಗ ಆಡಕ್ಕೆ ಅಂತ. ನೋಡ್ರಿ ರಾಟೆ ಯಾವ ತರ ಇದೆ ಅಂತ. ನೋಡ್ರಿ ರಾಟೆಲಿ ಹೋಗಕ್ಕೋಸ್ಕರ ಕಾಯ್ತಿದೀವಿ, ನೂರು ರೂಪಾಯಿ ಒಬ್ರಿಗೆ. ಪಾಪು ನೋಡ್ರಿ ಎಷ್ಟೊಂದು ಕ್ಯೂಟ್ ಆಗಿದೆ, ಪಾಪು ಮಾತ್ರ ತುಂಬಾ ಕ್ಯೂಟ್ ಆಗಿದೆ ಇದು. ನೋಡ್ರಿ ಇಷ್ಟ ತನಕ ಕಾದು ಇವಾಗ ರಾಟೆಯಲ್ಲಿ ಹತ್ತಕ್ಕೆ ಅಂತ ಹೋಗ್ತಿದೀವಿ ಇವಾಗ. ನೋಡ್ರಿ ರಾಟೆ ಒಳಗೆ ಹತ್ತೀವು ಇವಾಗ.
ನನಗೆ ಆಗಲ್ಲ
ನೋಡ್ರಿ ಇಲ್ಲಿ ಕಿರಣ ಹತ್ತದ ಹತ್ಬಿಟ್ಟು ಮುಖ ಮುಚ್ಕೊಂಡ್ ಕೂತ್ಕೊಂತ ನನಗೆ ಆಗಲ್ಲ ಅಂತ. ರಾಟೆ ಒಳಗೆ ಮೇಲ್ಗಡೆ ಹೋಗ್ಬೇಕಾರೆ ಏನಾಗಲ್ಲ, ಕೆಳಗಡೆ ಇಳಿಬೇಕಾರೆ ಕಾಲೆಲ್ಲ ಗಡ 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 ಅಂತ ನಡುಕ್ತಾವ ಹಂಗೆಯ.
ಹಿಂಗಿಲ್ಲ ಇವ್ರನ್ನ ಅವ್ರ ತರ
ಇಲ್ಲ ಅದ್ರಾಗ ಇನ್ನ ಭಯ ಆಗುತ್ತಲ್ಲ ಅದ್ರಲ್ಲಿ.
ಅಲ್ವಾ?
ಹ್ಮ್
ಓ ಅತ್ತೆ ಅಪ್ಪರೆಲ್ಲ ಮುಗೀತಾ? ಇಲ್ಲ ಕಳ್ಳ. ಅಯ್ಯೋ ಈಗ ಕಳ್ಳ
ಮಗ ನೋಡ್ರಿ ಇಲ್ಲಿ ಎಷ್ಟು ಮ್ಯಾಕ್ ಬಂದ್ರು ಯಪ್ಪ, ಕಾಲೆಲ್ಲ ಗಡ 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 ಅಂತಿದ್ದಾವೆ. ಇಲ್ಲಿ ನೋಡ್ರಿ tiptur jathre.
ಜಾತ್ರೆ ಈಗ ಇಲ್ಲ ಈ ಕಡೆ ಹಿಡಿಲ್ಲ.
ಇನ್ನು ಮ್ಯಾಕ್ ಹೋಗ್ತೀವಿ ತಡಿಲ್ಲ. ನೋಡ್ರಿ ಜಾತ್ರೆಯಲ್ಲಿ ಜನ. ಈ ಕಡೆ ನೋಡ್ರಿ ರಾಟೆ ನೋಡ್ರಿ, ಲೈಟಿಂಗ್ಸ್ ನೋಡ್ರಿ, ಏನ್ ಸಾಕಾದಾಗಿದೆ ಮಾತ್ರ. ಇನ್ನು ಶುರು ಮಾಡಿಲ್ಲ, ಇನ್ನು ಶುರು ಮಾಡಿಲ್ಲ, ಇನ್ನ ಮ್ಯಾಕ್ ಹೋಗ್ತಿದೀವಿ ಇವಾಗ್ಲೇ. ಎಲ್ಲ ಬಾಯಿ ಬಾಯಿಗೆ ಬಂದಾಗ ಆಗ್ತಿತ್ತು ಇವಾಗ್ಲೇ. ಯಪ್ಪ ಯಪ್ಪ, ಅಯ್ಯೋ
ಮಗ ಅಣ್ಣ ನಿಧಾನ ಕಣ.
ಅಣ್ಣ ಯಪ್ಪಲ ಎತ್ಲಕತ್ತ ಲಾ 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 ಯಪ್ಪ ಲಾ ಲಾ ಲಾ
ಅಯ್ಯಪ್ಪ
ಲಾ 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 ಒಗ್ಗುಚ್ಕಂತ ಕಳ್ಳ
ಅಯ್ಯಪ್ಪ ಒಂಥರ ಆಗ್ತೈತೆ.
ಲಾ ಅಯ್ಯೋ ಲಾ ಲಾ ಹತ್ತು ಬರ್ದಾಯ್ತು ಕಳ್ಳ ನಾವು ಲಾ ಯಪ್ಪ ಲಾ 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 ಯಪ್ಪ
ನೀನು
ಲಾ ಲಾ ಲಾ
ಮಗ ಬಿಟ್ಟಿಗಯ್ಯ
ಲಾ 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 ಮಡಚ್ಕೊಂಡ್ರಲ್ಲ ಯಪ್ಪ
ಅಣ್ಣ ಆಯ್ತಾ?
ಯಪ್ಪ ಹತ್ತದ್ ಹತ್ಬಿಟ್ಟು ಹೋಗಿ ನೋಡ್ರಿ. ಅಯ್ಯೋ ಲಾ ಎಲ್ಲ ಎಲ್ಲ ಬಾಯಿಗೆ ಬಂದಂಗ ಆಗ್ತಿತ್ತಲ್ಲ ಲಾ ಯಪ್ಪ. ಕಣ್ ಮುಚ್ಕೊಂಡ್ ಸುಮ್ನೆ ಕುತ್ಕೊಂಡ್ಬಿಡೋದು ಒಳ್ಳೇದು. ನಮ್ಮ ತಾಯಿ ಅಣ್ಣಗೂ ನಮ್ಮ ತಾಯಿ ಅಣ್ಣಗೂ ಯಾರು ಹತ್ತಕ್ ಹೋಗ್ಬೇಡ್ರಿ. ಯಪ್ಪ ಯಪ್ಪ ಲಾ ಹತ್ತದ ಹತ್ಬಿಟ್ಟು ಯಪ್ಪ ಲಾ
ನಾ ಬ್ರೇಕ್ ಐತೆ ಗಂಟ ಊದ್ಬೇಕಲ್ಲ. ನೈಟಿ ಹೊಡೆದಾಗ ಹೆಂಗಾಗುತ್ತ? ಅಯ್ಯಯ್ಯಪ್ಪ
ಹಣ ಸಾಕು ನಿಲ್ಸಣ, ಹಣ ಸಾಕು ನಿಲ್ಸಣ.
ಅಯ್ಯಯ್ಯಪ್ಪ,
ಜಾತ್ರೆ ನೋಡ್ರಿ,
ಅಯ್ಯಯ್ಯಪ್ಪ
ಮಡ್ಚ್ಕೊಂಡ್ ಸುಖಲ್ಲ.
ಅಯ್ಯಯ್ಯಪ್ಪ, ನಾ ಮೇಲಿಂದ ನೋಡ್ರೆ ಬೀಜ ಬಾಯಿಗೆ ಬರ್ತೈತೆ. ಈಗ ಒಂದಿನ ಆಡ್ತಿಲ್ವಾ? ಅಲ್ಲಾಡ್ತೈತೆ.
ಎಲ್ಲ ಅಲ್ಲಾಡ್ತಿದೆ.
ಆ ಕಡೆ
ಇಲ್ಲ
ಅಣ್ಣ ಇನ್ನೊಂದ್ಸಲ ಅಂತಲ್ಲ.
ಯಪ್ಪ, ಯಾರು ಹತ್ತಕ್ ಬರ್ಬೇಡ್ರಿ.
ಆಯ್ತಾ ಇಲ್ಲ
ಓ ಇಲ್ಲ, ಏನ್ ಇಷ್ಟಮ್ಮನ್ ಆಗ್ತೈತಿದು.
ಅಣ್ಣ, ನಿಲ್ಸಣ ಸಾಕು.
ಹಣ ಸಾಕು ಲಾ, ಗಂಟ್ಲೆಲ್ಲ ಓದ್ಕೊಳ್ಳ. ಓಯ್ ಓಯ್ ಲಾ
ಅಯ್ಯಪ್ಪ ಆಯ್ತಾ ಇಲ್ಲ ನನ್ನ ಕೈಲಿ. ಅಣ್ಣ ನಿಲ್ಲಿಸ್ಬಿಡಣ. ಅಯ್ಯಯ್ಯಪ್ಪ
ಲಾ, ಇಷ್ಟೊತ್ತೆಲ್ಲ ಆಡ್ಸೋದಿಲ್ಲ ಇವರೆಲ್ಲ. ಯಪ್ಪ ಓಯ್ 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 ಯಪ್ಪ.
ಅಣ್ಣ ಸಾಕ್ ನಿಲ್ಸಣ. ಅಣ್ಣ ನಮ್ ದೇವ್ರಣ್ಣ ಕಷ್ಟ ನಿಲ್ಸಣ. ಇದು ಇದು ಆಕ್ಚುಲಿ ಇದು ಸರ್ಗ ಕೊಡೋದು ಆಗಲ್ಲ. ಅಯ್ಯಪ್ಪ ಸತ್ಕೋಳಿ ಆದಂಗ ಅದು. ಆಕ್ಚುಲಿ ಈಗ ಈಗ
ಅದ್ ಯಾವ್ದೋ ಹುಡುಗಿ ಜ್ಞಾನ ತಪ್ಪಿತ್ ಕಳ್ಳ. ಯಪ್ಪ, ಅಯ್ಯೋ, ಮೇಲ್ಗಡೆ ಹೋಗ್ಬೇಕಾರಂತೂ ಏನೂ ಆಗಲ್ಲ, ಕೆಳಗಡೆ ಹಿಡಿಬೇಕಾರೆ ಯಪ್ಪ ಎಲ್ಲ ಎಲ್ಲ ಬಾಯಿಗೆ ಬಂದಂಗ ಆಗುತ್ತೆ ಎಲ್ಲದುವೆ. ಅಯ್ಯೋ, ಅದ್ಯಾವ್ದೋ ಹುಡುಗಿ ಜ್ಞಾನನೇ ತಪ್ಪೈತೆ ಅನ್ನೋ ತರ ಮನೆ ಕಂಡೈತೆ.